IPL 2024 toss fix. IPL ಇತಿಹಾಸದಲ್ಲೇ ಮತ್ತೊಂದು ಮಹಾಮೋಸ. ಟಾಸ್ ಹಾಕೋ ನಾಣ್ಯದ ಎರಡೂ ಕಡೆ ಹೆಡ್ ಸಿಂಬಲ್. ಇದೀಗ ಮತ್ತೊಂದು ವಿಡಿಯೋ ದೊಡ್ಡ ವಿವಾದ ಸೃಷ್ಟಿಸಿದೆ. ಇದೀಗ ಐಪಿಎಲ್ ಪಂದ್ಯದ ವೇಳೆ ನಾಣ್ಯದ ಎರಡೂ ಬದಿಯಲ್ಲೂ ಹೆಡ್ ಇದ್ದ ಕಾರಣ ಎಲ್ಲರೂ ಶಾಕ್ ಆಗಿದ್ದಾರೆ. ಇದು ಐಪಿಎಲ್ ಇತಿಹಾಸದಲ್ಲಿ ಮಹಾಮೋಸ ಅಂತಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಇತ್ತೀಚೆಗೆ ಟಾಸ್ ಫಿಕ್ಸಿಂಗ್ ಬಗ್ಗೆ ವಿವಾದದಿಂದ ಸುತ್ತುವರೆದಿತ್ತು. ಒಂದು ಪಂದ್ಯದಲ್ಲಿ ಆರ್ಸಿಬಿ ಹೇಳಿದ್ದು ಒಂದು, ಆದರೆ ಟಾಸ್ ನಿರ್ಣಯ ಆಗಿದ್ದೇ ಒಂದು. ಈ ಬಗ್ಗೆ ಸ್ವತಃ ಆರ್ಸಿಬಿ ನಾಯಕ ಫಾಫ್ ಡುಪ್ಲೆಸಿ ಎಸ್ಆರ್ಎಚ್ ನಾಯಕನ ಬಳಿ ಹೇಳಿಕೊಂಡಿದ್ದರು. ಇದಾದ ಬಳಿಕ ಟಾಸ್ ಹಾಕಿದ ಮೇಲೆ ಏನು ಬಿದ್ದಿದೆ ಅಂತ ಕ್ಯಾಮೆರಾ ಮೂಲಕ ಜನಕ್ಕೆ ತೋರಿಸುವ ಕಾರ್ಯ ಮಾಡಲಾಗಿತ್ತು. ಆದರೆ ಇದೀಗ ಮತ್ತೊಂದು ವಿಡಿಯೋ ದೊಡ್ಡ ವಿವಾದ ಸೃಷ್ಟಿಸಿದೆ. ಇದೀಗ ಐಪಿಎಲ್ ಪಂದ್ಯದ ವೇಳೆ ನಾಣ್ಯದ ಎರಡೂ ಬದಿಯಲ್ಲೂ ಹೆಡ್ ಇದ್ದ ಕಾರಣ ಎಲ್ಲರೂ ಶಾಕ್ ಆಗಿದ್ದಾರೆ. ಇದು ಐಪಿಎಲ್ ಇತಿಹಾಸದಲ್ಲೇ ಮಹಾ ಮೋಸ ಅಂತ ಕೂಡ ಕರೀತಿದ್ದಾರೆ. ಇದೆಲ್ಲವೂ ಎಡಿಟಿಂಗ್ನ ಫಲಿತಾಂಶ ಎಂದು ಕೆಲವರು ಹೇಳುತ್ತಿದ್ದರೂ, ಇನ್ನು ಕೆಲವರು ಜಿಯೋ ಸಿನಿಮಾದಲ್ಲಿನ ಮೂಲ ವಿಡಿಯೋದಲ್ಲಿ ಇದು ಇದೆ ಅಂತ ಆರೋಪಿಸುತ್ತಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಪಂದ್ಯದಲ್ಲಿ ಮೋಸ ಆಗಿದೆ ಅಂತ ಹೇಳಲಾಗುತ್ತಿದೆ. ಪ್ಲೇ ಆಫ್ ದೃಷ್ಟಿಯಿಂದ ಎರಡೂ ತಂಡಗಳಿಗೆ ಅತ್ಯಂತ ಮಹತ್ವದ ಪಂದ್ಯ ಇದಾಗಿತ್ತು. ಪಂದ್ಯ ಆರಂಭಕ್ಕೂ ಮುನ್ನ ರಿಷಬ್ ಪಂತ್ ಟಾಸ್ ಮಾಡಿ ಕೆಎಲ್ ರಾಹುಲ್ ಹೆಡ್ ಅಂತ ಬೇಡಿಕೆ ಇಟ್ಟಿದ್ದರು. ನಾಣ್ಯದ ಎರಡೂ ಬದಿಯಲ್ಲಿ ಹೆಡ್ ಇರುವ ಕಾರಣ ಎಲ್ಎಸ್ಜಿ ಪರವಾಗಿ ಹೋಗಲು ಟಾಸ್ ಅನ್ನು ಮೊದಲೇ ನಿಗದಿಪಡಿಸಲಾಗಿತ್ತು ಎಂದು ಜನರು ಆರೋಪಿಸುತ್ತಿದ್ದಾರೆ. ಇನ್ಸ್ಟಾಗ್ರಾಮ್ ಮತ್ತು ಇತರ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳಲ್ಲಿ ಇದರ ವಿಡಿಯೋ ಹಾಗೂ ಫೋಟೋಗಳು ಭಾರೀ ವೈರಲ್ ಆಗುತ್ತಿದೆ. ಐಪಿಎಲ್ನಲ್ಲಿ ಇದೆಂಥ ಮಹಾ ಮೋಸ ಎಂದು ಫ್ಯಾನ್ಸ್ ಕೂಡ ಹೇಳುತ್ತಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.